ಸಂಗೀತ ಸಂಗೀತ ಆಲಿಸುತ್ತ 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 ಭ್ರಮೆಗೊಳ್ಳು ಭ್ರಮೆಗೊಳ್ಳು ಭ್ರಮೆಗೊಳ್ಳಲಾಗಲೆ ಕೂಳಕಳರು ಕೇಳಿಸಿದು ಸ್ವರವು ಕೇಶವ ಬಾಲೆಯರ ಸಂಗೀತ ಆಲಿಸುತ್ತ ಭ್ರಮೆಗೊಳ್ಳು ಆಗಲೇ ಕೋಳಕರರು. ಆಲಿಸುತ್ತ ಭ್ರಮೆಗೊಳ್ಳು ಕೂಳಕರರು.
ಈಗಾಗಲೇ ದೇಹಕ್ಕಾಗಿರುವಂತಹ ಆಯಾಸವನ್ನು ದೂರಪಡಿಸಿಕೊಳ್ಳುವ ಉದ್ದೇಶದಿಂದಾಗಿ ಬಂಡೆಗೆ ಮಂಡೆಯನ್ನು ಕೊಟ್ಟು ಹಾಯಾಗಿ ನಿದ್ರಿಸಿದವರು ನಾವು.
ನಿಜ.
ಹಾಯಾಗಿ ಬೀಸ್ತಿರುವಂತಹ ಗಾಳಿಗೆ ತನುವನ್ನು ಬಡ್ಡಿ ವಿಶ್ರಮಿಸುವಂತಹ ಸಂದರ್ಭ ಕೇಳಿಸಿತು ಸುಸ್ವರ. ಅಬ್ಬಾ, ಎಂತಹ ಗಾಯನ!
ಅಲ್ವಾ?
ಒಮ್ಮೆ ಕೇಳಿದ್ರೆ ಮತ್ತೊಮ್ಮೆ, ಮಗದೊಮ್ಮೆ ಎಂತವರಿಗೂ ಸಂತೋಷವಾಗಲೇಬೇಕು.
ಇನ್ನೊಮ್ಮೆ ಕೇಳಿದ್ರೆ ಎನ್ನುವ ಹಾಗೆ. ಆಗ್ಲೇಬೇಕು.
ಆದ್ರೆ ನಾನು ಇಷ್ಟು ದಿವಸ ನೀನು ಯಾವುದಕ್ಕೂ ಬರುವುದಿಲ್ಲ ಅಂತ ಭಾವಿಸಿದೆ.
ಹೌದಾ?
ಆದ್ರೆ ಇವತ್ತು ಗೊತ್ತಾಯಿತು ನಿನ್ನಲ್ಲಿ ಇಂಥದ್ದೊಂದು ಪ್ರತಿಭೆ ಉಂಟು ಎನ್ನುವುದಾಗಿ.
ಏನ? ಯಾವ ಪ್ರತಿಭೆ?
ಎಂತ ಹಾಡು ಹಾಡಿ ಬಿಟ್ಟಿಯೋ ತಮ್ಮ.
ಯಾರ್, ನಾನ?
ಹೌದು.
ಏ, ಏ, ನಾನಲ್ಲ.
ಯಾಕ? ನೀನಲ್ವಾ?
ನಾನು ಭಾಷೆ ಹೇಗೆ?
ಯಾಕ?
ಇನ್ನು ಹೇಗಾದ್ರೂ ಮಾಡಿ ಆಯಾಸ ಆಯ್ತು, ಬಹಳ ದಿನದಿಂದ ವಿಶ್ರಾಂತಿಯೇ ಇಲ್ಲ.
ಹೌದೌದು.
ವಿಶ್ರಾಂತಿ ಪಡಿಬೇಕು ಎನ್ನುವ ಹಾಗೆ ನೀನು ತೋರಿಸಿದ ಬಂಡೆಯ ಕಲ್ಲಿನ ಮೇಲೆ ಹೊರಗಿದವ ನಾನು ಇದ್ದೆ.
ಹೌದು.
ನಿದ್ರೆ ಎನ್ನುವುದು ನನ್ನನ್ನು ಆವರಿಸಿತು. ಆಗ ನಾನು ಹಾಗೆ ಎಲ್ಲೋ ಒಂದು ಇಂಪಾದ ಗಾಯನ ಕೇಳಿತು. ಎಣಿಸಿದೆ, ನನ್ನ ಅಣ್ಣನ ಬಗ್ಗೆ ಎಲ್ಲ ಹೇಳುವುದು, ಇವು ಯಾವುದಕ್ಕೂ ಆಗುವುದಿಲ್ಲ ಎನ್ನುವ ಹಾಗೆ ಅಪಪ್ರಚಾರ.
ಏನು? ಹೇಳ್ತಾರೆ. ಹೌದೌದು.
ಹೌದಪ್ಪ. ಅಂತ ಅವರೆಲ್ಲ ಇನ್ನು ಒಂದು ಕೇಳಬೇಕು. ಎಂತದ್ದು?
ಎಂತದ್ದು?
ನನ್ನಣ್ಣನ ಪ್ರತಿಭೆ ಹೇಗುಂಟು ಎನ್ನುವ ಹಾಗೆ.
ಅಂದ್ರೆ ನಿನ್ ಲೆಕ್ಕದಲ್ಲಿ ಯಾರು?
ಎಂತ ಹಾಡಿದ್ದ ನೀನು? ನೀನು.
ಸುಮ್ಮನೆ ಇರ್ತೀಯ? ನನಗೆ ಮಾತಾಡ್ಲಿಕ್ಕೆ ಸ್ವರ ಇಲ್ಲ, ಇನ್ನು ಹಾಡುದ?
ಮಾತಾಡುವುದಕ್ಕೆ ಸ್ವರ ಬೇಕು ಅಂತಿಲ್ಲ. ಕೆಲವರಿಗೆ ಸ್ವರವೇ ಇರುವುದಿಲ್ಲ. ಹಾಗಂತ ಹಾಡಾಡುವಾಗ
ಕೆಲವೊಮ್ಮೆ ಹಾಗೆ ಆಗ್ತದೆ. ನಮಸ್ಕಾರ ಭಾಗವತೋತ್ತಮರೇ ಅಂತ ಹೇಳಿದ್ರೆ ಸ್ವರ ಇಲ್ಲ ಅಂತ ಹೇಳುದು.
ಆಮೇಲೆ ಬಂದ ಮೇಲೆ
ಹುಲಿ ಬಾಯಿ ಕಳೆದಾಗ ಆಗ್ತದೆ. ನಮ್ಮ ಜಾತಿಯವರೆಲ್ಲ ಕೆಲವರು ಇದ್ದಾರೆ.
ಹೇಳುದು ಹಾಗೆ.
ಆದ್ರೆ ನೀನು ಹಾಡಿದ್ದಲ್ಲ, ನಾನು ಹಾಡಿದ್ದಲ್ಲ.
ಇವತ್ತೆಂತದ್ದು ಆಗುವುದಿಲ್ಲ ಅಂತ. ನಾನು ಎಣಿಸಿದ್ದೇನೆ. ನಿನ್ನ ಗಾಯನವನ್ನ ಕೇಳಿ ಆ ಕೋಗಿಲೆಯ ನಾಚಿ ಓಡಿತೆ.
ನಾನೆಲ್ಲಾದ್ರೂ ಹಾಡು ಹೇಳಿದ್ರೆ ಕೋಗಿಲೆ ಕೂಗುವುದಲ್ಲ, ಕಾಗೆ ಕರ್ಕಶವಾಗಿ ಕೂಗ್ತದೆ.
ಮತ್ತೆ? ನೀನಲ್ವೇ?
ನಮ್ಮ ಸ್ವರವೇ ಅಂತ.
ಅಲ್ಲ.
ಅದಲ್ಲ. ಹಾಗಾದ್ರೆ ಇದು ಗಂಡು ಮಕ್ಕಳ ಸ್ವರವೋ?
ಹಾ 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 ಇವ ಇರ್ಬೋದಾ?
ಅಲ್ಲವೇ ಅಲ್ಲ. ಯಾರು?
ಅವ ತಂಬೂರ.
ತಂಬೋರಿ ನಾರದ್ರ. ಸಾಕು, ಸುಮ್ಮನೆ ಇರ್ತೀಯ. ಅವಲ್ಲ ಹಾಡುದಕ್ಕೆ ಸಾಧ್ಯ ಉಂಟ?
ದೇವವೈಣಿಕ. ಇದು ಬರುವುದಕ್ಕೆ ಸಾಧ್ಯ ಇಲ್ಲ.
ಅವ ಒಂದೆರಡು ರಾಗದಲ್ಲಿ ಹಾಡುವುದು. ಇವತ್ತು ನಮಗೆ ಕೇಳಿಸಿದೆಷ್ಟು?
ಎಷ್ಟು?
16,000 ರಾಗ.
ಅಲ್ವಾ?
ರಾಗದ ಗಂಧಗಾಳಿ ಗೊತ್ತಿಲ್ಲದಿರುವ ನಮಗೆ 16,000 ಲೆಕ್ಕಕ್ಕೆ ಸಿಕ್ಕಿದೆ.
ಅಲ್ವಾ?
ಆ ಲೆಕ್ಕದಲ್ಲಿ ಎಷ್ಟು ಸಾವಿರ ರಾಗದಲ್ಲಿ ಹಾಡಿರಬಹುದು?
ಲೆಕ್ಕಾಚಾರ ಸರಿ ಉಂಟು.
ಖಂಡಿತವಾಗಲು.
ನೀ ಎಲ್ಲೂ ಹೋದ್ರೂ ಲೆಕ್ಕಾಚಾರ ಬಿಡುವುದಿಲ್ಲ.
ಲೆಕ್ಕಾಚಾರ ಯಾವತ್ತೂ ನಾವು ಬಾಕಿ ಮಾಡ್ಕೊಳ್ಳುವುದಿಲ್ಲ.
ಬೇಕೇ ಬೇಕು. ಯಾಕೆ?
ಕೊಡುವುದಾಗ್ಲಿ ತಗೊಳ್ಳುವುದಾಗ್ಲಿ ಸರಿ ಮಾಡಿ ಹೋಗುವುದು.
ನಮ್ಮಲ್ಲೆಲ್ಲ ಕೆಲವರಿದ್ದಾರೆ, ಬನ್ನಿ ಅಂತ ಹೇಳುದು, ಕೊನೆ ಲೆಕ್ಕಾಚಾರ ಇಲ್ಲ, ಎಂತದ್ದು ಇಲ್ಲ.
<laughs> ಅವರ ಸಾಲಿಗೆಲ್ಲ ನಾವು ಸೇರುವವರಲ್ಲ. ಆದರೆ ಕೇಳಿಸಿತಲ್ಲ ಇಂಪಾದ ಗಾಯನ, ಹಾಡಿದವರು ಯಾರಿರಬಹುದು ಯಾರಿರಬಹುದು ಎನ್ನುವುದಾಗಿ.
ನಮ್ಮಲ್ಲಿ ನಾವು ತರ್ಕಿಸಿದ್ದೆ ಹೌದು ಅಂತ ಆದ್ರೆ
ಯಾರು ಅಂತ ಗೊತ್ತಾಗುವುದಿಲ್ಲ. ಯಾವುದೋ ಹೆಣ್ಣು ಮಕ್ಕಳ ಹಾಡು ಕೇಳಿದಾಗುಂಟು.
ಇದೆಲ್ಲ ಬೇಕು ಕೇಳ್ತದೆ ನಿಮ್ಗೆಲ್ಲ.
ಕೇಚರ ಬಾಲೆಯ ಹಾಡು ಅಂತ ಆದ್ಮೇಲೆ ಎಲ್ಲಿ ಅಂತ ತಿಳಿಬೇಕು ಅಂತ ಆದ್ರೆ ಉಗಮ ಸ್ಥಾನ ಹಿಡಿದು ಮುಂದೆ ಹೋಗುವ.
ಏನ್ ಮಾಡುದು? ಸ್ವರ ಎಲ್ಲಿಂದ ಬರ್ತದೆ?
ನಡೆಯುವ.
ಸ್ವರವಿಡಿದು ನಡೆದರಲು, ಸ್ವರವಿಡಿದು ನಡೆದರಲು, ತನುವಿನ ಪರಿಮಳವು ಪರಿಮಳ ಪರಿಮಳ ಪರಿಮಳವು ನಾಸಿಕಕ್ಕೆ ಸೋಂಕಲು. ಅರರೆ ಕೌತುಕವಿತು ಪರಿಮಳ ಬಿಡಿದು ಮುಂಬರಲು. ತರಣಿ ಕೋಟಿ ಪ್ರಕಾಶವನ್ನು ಗೋಚರಿಸ ಅಚ್ಚರಿಯಲಿ. ತರಣಿ ಕೋಟಿ ಪ್ರಕಾಶವನ್ನು ಗೋಚರಿಸ ಅಚ್ಚರಿ ಅಚ್ಚರಿ ಅಚ್ಚರಿಯದು ಶೋಭಿಸೆ ಬರುತ ಕಂಡರು, ಬರುತ ಕಂಡರು ಸ್ವರ್ಣಗುಳಿಯ.
ಬರುತ್ತ ಕಂಡರು ಸ್ವರ್ಣದುಯ್ಯಾಲೆಯಲಿ ದೇವಿಯನು ಕಂಡರು, ಸ್ವರ್ಣದುಯ್ಯಾಲೆಯಲಿ ಕಂಡರು ಶ್ರೀದೇವಿಯನು. ಆ.